ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಫಸ್ಟ್ ಪ್ರೋಮೋ ಬಂದಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಏನು ಅನಿಸುತ್ತೆ ಗೊತ್ತಾ? ನಿಜವಾಗ್ಲೂ ಕೂಡ ಆ, ರಕ್ಷಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಫಿನಾಲೆಗೆ ಹೋಗುವಂತಹ ಎಲ್ಲ ಚಾನ್ಸು ಕಾಣ್ತಾ ಇದೆ. ಯಾಕೆಂದರೆ ಬಂದು ಒಂದು ವಾರಕ್ಕೇನೆ ಅದು ಸಂಡೇ ಎಪಿಸೋಡ್ ಅಂದರೆ ಎಷ್ಟು ಇಂಪಾರ್ಟೆಂಟ್ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ ಆಯಿತಾ. ಸಂಡೇ ಎಪಿಸೋಡಲ್ಲಿ ಯಾವಾಗಲೂ ಇಂಪಾರ್ಟೆಂಟ್ ಪ್ರೋಮೋನ ಹಾಕ್ತಾರೆ, ಇಂಪಾರ್ಟೆಂಟ್ ಆಗಿರೋ ಪ್ರೋಮೋ ಆಯಿತಾ, ತುಂಬಾ ಆಯಿತಾ ಟ್ರೆಂಡಿಂಗಲ್ಲಿರುವಂತಹ ಕಂಟೆಸ್ಟೆಂಟಿನ ಪ್ರೋಮೋ ಹಾಕ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತು, ಇಷ್ಟು ಸೀಸನನ್ನು ನೀವೆಲ್ಲರೂ ನೋಡ್ಕೊಂಡು ಬಂದಿದ್ದೀರ ಆಯಿತಾ. ಆದರೆ ಒಂದೇ ಒಂದು ವೀಕಿಗೆ ರಕ್ಷಿತಾ ನಿಜವಾಗ್ಲೂ ಕೂಡ ಟ್ರೆಂಡಲ್ಲಿದ್ದಾರೆ ಅನ್ನೋದಕ್ಕೆ ಈ ಒಂದು ಪ್ರೋಮೋ ಉದಾಹರಣೆ ಅಂತ ಹೇಳ್ತೀನಿ. ಯಾಕೆಂದರೆ ರಕ್ಷಿತ್ಗೋಸ್ಕರವಾಗಿಯೇ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ Bigg Boss Kannada season twelve ಅವರು. ತುಂಬ ಚೆನ್ನಾಗಿದೆ ಪ್ರೋಮೋ. ಅದಲ್ಲದೆ ಆ ಒಂದು ಕೆಮಿಸ್ಟ್ರಿ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಮತ್ತು ರಕ್ಷಿತಾ ಅವರಿಬ್ಬರು ಮಧ್ಯೆ ಇರುವಂತಹ ಕೆಮಿಸ್ಟ್ರಿ ಇದು ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕೆಂದ್ರೆ ಅವತ್ತು ನಮ್ಮ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಾಗ ಅವತ್ತು ಕೂಡ ಹೋದು ಶನಿವಾರ ಕೂಡ ಸ್ಟೇಜ್ ಮೇಲೆ ಅದೊಂದು ಏನು ಒಂದು ಐದು ನಿಮಿಷದ್ದು ರಕ್ಷಿತಾ ಮತ್ತು ನಮ್ಮ ಕಿಚ್ಚ ಸುದೀಪ್ ಸರ ಸುದೀಪ್ ಸರ್ ಅವರ ಒಂದು ಕಾನ್ವರ್ಸೇಷನ್ ಇದೆ, ತುಂಬ ಟ್ರೆಂಡ್ ಆಯಿತು ಆಯಿತಾ. ಒಳ್ಳೆ ಟಿ ಆರ್ ಪಿ ಕೂಡ ಬಂದಿರುತ್ತೆ. ತುಂಬ ಆ ಒಂದು ಪ್ಲೇಸನ್ನು ಪದೇ ಪದೇ ಹೋಗಿ ಎಪಿಸೋಡ್ನ ಜಿಯೋ ಹಾಟ್ಸ್ಟಾರಲ್ಲಿ ನೋಡಿರೋರು ಇದ್ದಾರೆ. ನಾನು ಕೂಡ ಒಂದೆರಡು ಸರಿ ನೋಡಿದ್ದೀನಿ. ಹಾಗಾಗಿ ಇವತ್ತು ಸಂಡೇ ಎಪಿಸೋಡಲ್ಲಿ ಮತ್ತೆ ನಮ್ಮ ಕಿಚ್ಚ ಸುದೀಪ್ ಮತ್ತು ರಕ್ಷಿತಾ ಅವರ ಆ ಕಾಂಬಿನೇಷನ್ನು, ಆ ಕೆಮಿಸ್ಟ್ರಿನ ನೋಡೋಕ್ಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದು ಒಳ್ಳೆ ತುಂಬ ಚೆನ್ನಾಗಿ ಕ್ಲಿಕ್ ಆಗುತ್ತೆ, ಟ್ರೆಂಡ್ ಆಗುತ್ತೆ. ರಕ್ಷಿತನಿಗೆ ಕನ್ನಡ ಬರಲ್ಲ, ಓಕೆ, ರಕ್ಷಿತಾ ಇಂಗ್ಲೀಷ್ನಲ್ಲಿ ಮಾತನಾಡ್ಬೋದು ಸರಿನಾ, ಆದರೂ ಕೂಡ ರಕ್ಷಿತಾ ಕನ್ನಡದಲ್ಲೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತಾರಲ್ಲ, ಅದು ನಮ್ಮ ಕನ್ನಡಕ್ಕಿರುವ ಗತ್ತು ಆಯಿತಾ. ತುಳುನಾಡಿನ ಹುಡುಗಿ ತುಳು ಜೊತೆಗೆ ಕನ್ನಡವನ್ನು ಮಿಕ್ಸ್ ಮಾಡಿ ಮಾತನಾಡೋತ್ತಿಗೆ ಕೇಳೋಕ್ಕೊಂದು ತುಂಬಾ ತಮಾಷೆಯಾಗಿರುತ್ತೆ, ತುಂಬ ಫನ್ನಾಗಿರುತ್ತೆ. ಅದಲ್ಲದೆ ರಕ್ಷಿತನೇ ಹೇಳಿದ್ದಾರೆ, ನನ್ನ ಬ್ಲಡ್ಡು ಕರ್ನಾಟಕದ ಬ್ಲಡ್ಡು ಅಂತೇಳಿ. ಹಂಗಾಗಿ ಕನ್ನಡದ ಮೇಲೆ ರಕ್ಷಿತನಿಗೆ ತುಂಬ ಅಭಿಮಾನ ಇದೆ. ಅದಲ್ಲದೆ ಒಂದು ಕಡೆ ಹೇಳಿದ್ದಾರೆ ರಕ್ಷಿತಾ, ಒಂದು ಇಂಟ್ರೂ ಅಲ್ಲಿ ಹೇಳಿದ್ದಾರೆ, ಅಂದರೆ ನಾನು ಕನ್ನಡವನ್ನು ಮಾತನಾಡೋದನ್ನು ಅಭ್ಯಾಸ ಮಾಡಿದ್ಮೇಲೆ, ನಾನು ಕನ್ನಡದಲ್ಲಿ ವಿಡಿಯೋ ಮಾಡೋಕ್ಕೆ ನಿಂತ ಮೇಲೆ ನನಗೆ ಪಾಪ್ಯುಲಾರಿಟಿ ಸಿಕ್ಕಿದ್ದು, ನನಗೆ ಒಂದು ಆಯಿತಾ ರೆಕಗ್ನೈಸ್ ಸಿಕ್ಕಿದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ನಾನು ಕನ್ನಡದಲ್ಲೇ ಮಾತನಾಡಿ ವಿಡಿಯೋ ಮಾಡೋದು. ಓಕೆ, ನಾನು ಇಂಗ್ಲೀಷಲ್ಲಿ ಮಾತನಾಡ್ಬೋದು, ಆದರೂ ಕೂಡ ನಾನು ಕನ್ನಡದಲ್ಲೇ ಮಾತನಾಡೋಕ್ಕೆ ಯಾಕೆ ಟ್ರೈ ಮಾಡ್ತೀನಿ ಅಂದರೆ, ನನ್ನ ಕನ್ನಡಕ್ಕೆ ಆಯಿತಾ ಫ್ಯಾನ್ಸ್ ಇದ್ದಾರೆ, ನಾನು ಕನ್ನಡ ಮಾತನಾಡೋದನ್ನು ನೋಡೋಕ್ಕೆ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ನಾನು ಇಂಗ್ಲೀಷ್ ಬಳಕೆ ಮಾಡಲ್ಲ ಹೆಚ್ಚಾಗಿ, ನಾನು ಎಲ್ಲದನ್ನೂ ಕೂಡ ಕನ್ನಡದಲ್ಲಿ ಮಾತಾಡ್ತೀನಿ, ಇಲ್ಲ ತುಳುವಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ರಕ್ಷಿತ್ ಅವರು. ಇವತ್ತು ಸಂಡೇ ಎಪಿಸೋಡಲ್ಲಿ ನಿಜವಾಗ್ಲೂ ಕೂಡ ಬಿದ್ದು ಬಿದ್ದು ನಗಕುಂಟು ರಕ್ಷಿತಾ ಮತ್ತು ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಕಾನ್ವರ್ಸೇಷನ್ನ ನೋಡ್ಬಿಟ್ರೆ ಆಯಿತಾ ಎಲ್ಲರೂ ನಗಕ್ಕುಂಟು. ಅದನ್ನೇ ಹೇಳೋದು, ಟಿ ಆರ್ ಪಿ ಅಂತಂದರೆ ಬರೀ ಹೊಡೆದಾಡೋದ್ರಿಂದ ಕಿರ್ಚಾಡೋದ್ರಿಂದ ಬರಲ್ಲ, ಫನ್ ಎಲಿಮೆಂಟ್ ಕೂಡ ಇರಬೇಕು. ಗಿಲ್ಲಿ ನಟ, ರಕ್ಷಿತಾ ಇವರಿಬ್ಬರು ಕೂಡ ಟಾಪ್ ಫೈವಲ್ಲಿ ನಿಂತಿರ್ತಾರೆ. ಇವ್ರನ್ನ ಯಾರೂ ಕೂಡ ತಪ್ಸೋಕ್ಕಾಗಲ್ಲ, ಆಯಿತಾ? ಯಾಕೆಂದರೆ fun element Bigg Boss Kannada season ಟ್ವೆಲ್ಲಲ್ಲಿ ನಮ್ಮ ಗಿಲ್ಲಿ ನಟ, ರಕ್ಷಿತಾ ಇಬ್ಬರಿಂದನೇ ಸಿಗೋಕ್ಕೆ ಸಾಧ್ಯ, ಬೇರೆ ಯಾರಿಂದನೂ ಫನ್ ಎಲಿಮೆಂಟ್ ಸಿಗಲ್ಲ ನಮಗೆ. ಫನ್ನಾಗಿ ಒಂದು ಎಂಟರ್ಟೈನ್ಮೆಂಟು ಸಿಗೋದೇ ಇವರಿಬ್ಬರಿಂದ. ಹಾಗಾಗಿ ಇವತ್ತು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಮತ್ತು ರಕ್ಷಿತ್ ಅವರು, ಅವರ ಕಾಂಬಿನೇಷನ್ ಏನಿದೆ ಸೂಪರ್ ಆಗಿದೆ. ಸೂಪರ್ ಅಂದರೆ ಸೂಪರ್, ಆಯಿತಾ? ಅದನ್ನು ನೋಡೋಕ್ಕೆ ಆಯಿತಾ ತುಂಬಾ ಫನ್ನಾಗೂ ಇರುತ್ತೆ. ಅದಲ್ಲದೆ ಏನು ಗೊತ್ತಾ, ಒಂದು ಎಂಟರ್ಟೈನ್ಮೆಂಟು, ಆಯಿತಾ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಸರಿನಾ? ನಾನು ಅದನ್ನೇ ಹೇಳಕ್ಕೆ ಬರ್ತಾ ಇರೋದು. ರಕ್ಷಿತನಿಗೆ ಬರೀ ಒಂದು ವಾರಕ್ಕೆ ರಕ್ಷಿತಗೋಸ್ಕರನೇ ಒಂದು ಪ್ರೋಮೋನ ರಿಲೀಸ್ ಮಾಡುತ್ತೆ ಬಿಗ್ ಬಾಸ್ ಟೀಮ್ ಅಂದರೆ ಇದರಲ್ಲೇ ತಿಳ್ಕೊಳ್ಳಿ ರಕ್ಷಿತನ ನೋಡುವಂಥ ಪ್ರೇಕ್ಷಕರ ಸಂಖ್ಯೆ ಹೆಚ್ಚಿದೆ ಅಂತ, ಆಯಿತಾ? ಪ್ರೇಕ್ಷಕರ ಸಂಖ್ಯೆ ಹೆಚ್ಚಿದ್ದಾಗ ಮಾತ್ರ ಅವರಿಗೋಸ್ಕರನೇ ಪ್ರೋಮೋನ ರಿಲೀಸ್ ಮಾಡೋದು. ನಾನು ಇಷ್ಟು ವರ್ಷದ ಬಿಗ್ ಬಾಸಲ್ಲಿ ನಾನು ನೋಡಿರೋದಕ್ಕೆ ಹೇಳ್ತಾ ಇರೋದು. ಯಾವಾಗ ನಮ್ಮ ಕರಾವಳಿ ಜನ, ಮ್ಯಾಂಗ್ಳೂರು ಜನ, ಉಡುಪಿ ಜನ, ಸೌತ್ ಕೇಂದ್ರ ಆ ಕಡೆ ಪೂರ್ತಿ ಜನ ಆಯಿತಾ ನಮ್ಮ ರಕ್ಷಿತನಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದಲ್ಲದೆ ಅಬ್ರಾಡಿಂದ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅಂದರೆ ನಾನು ಅದೇ ಹೇಳ್ತಾ ಇರೋದು, ಎಂಟರ್ಟೈನ್ಮೆಂಟ್ ಇದ್ದಾಗ ಮಾತ್ರ ಪ್ರೇಕ್ಷಕರು ಒಂದು ಕಂಟೆಸ್ಟೆಂಟಿಗೆ ಸಪೋರ್ಟ್ ಮಾಡೋದು. ಅದಲ್ಲದೆ ಫಸ್ಟು ರಕ್ಷಿತಾ ಸೇವ್ ಆಗ್ತಾ ಇದ್ದಾರೆ. ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಸಂಡೇ ಎಪಿಸೋಡ್ ಅನ್ನೋದೇನಿದೆ ನಿಜವಾಗ್ಲೂ ಕೂಡ ಆಯಿತಾ ಸೂಪರ್ ಡೂಪರು, ಆಯಿತಾ? ಸೂಪರ್ ಡೂಪರ್ ಅಂದರೆ ಸೂಪರ್ ಡೂಪರು. ರಕ್ಷಿತನೇ ಹೈಯೆಸ್ಟ್ ವೋಟ್ ಪಡೆದಿದ್ದು ರಕ್ಷಿತಾ. ಅದಲ್ಲದೆ ಇನ್ನೂ ಹೇಳಬೇಕು ಅಂತಂದರೆ ಕೆಲವೊಂದು ಪಾಯಿಂಟಲ್ಲಿ ರಕ್ಷಿತಾ ತುಂಬ ಟಕ್ಕರ್ ಕೊಡ್ತಾರೆ ಅಂತ ನನಗನ್ನಿಸ್ತಾ ಇದೆ. ಅದು ಅಶ್ವಿನಿ ಗೌಡಗಾಗಿರ್ಬೋದು, ಅದು ಯಾರಿಗೆ ಬೇಕಾದ್ರಾಗಿರ್ಬೋದು, ತುಂಬ ಟಕ್ಕರ್ ಕೊಡ್ತಾರೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅಶ್ವಿನಿ ಗೌಡ ಆಯಿತಾ ಬಿಗ್ ಬಾಸಿಗೆ ಇರಲೇಬೇಕು. ಏಕೆಂದರೆ ವಿಲನ್ ಇಲ್ಲದೆ ಹೀರೋ ಇಲ್ಲ, ಹೀರೋ ಇಲ್ಲದೆ ವಿನಲ್ಲಿ ವಿಲನ್ ಇಲ್ಲ. ಹಾಗಾಗಿ ನಿಜವಾಗ್ಲೂ ಕೂಡ ಅಕ್ ಅಶ್ವಿನಿ ಗೌಡನಿಗೆ ರಕ್ಷಿತಾ ಟಕ್ಕರ್ ಕೊಟ್ಟು ಗೇಮ್ ಆಡ್ತಾರೆ ಅನ್ನೋದು ನನಗೆ ಅರ್ಥ ಆಗ್ತಾಯಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಿಜವಾಗ್ಲೂ ಕೂಡ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡ್ತಾರೆ ರಕ್ಷಿತಾ ಅವ್ರು ಅನ್ನೋದು ಗೊತ್ತಾಗ್ತಾಯಿದೆ. ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಫಸ್ಟ್ ಪ್ರೋಮೋದ ರಿವ್ಯೂ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.